ನಿಯಮಗಳನ್ನು ಉಲ್ಲಂಘಿಸಿ ಅಕ್ರಮ ಗಣಿಗಾರಿಕೆ ನಡೆಸ್ತಾ ಇರುವ ಆರೋಪದ ಮೇರೆಗೆ ವಿಜಯನಗರ ಜಿಲ್ಲೆಯ R B S S N mining company ವಿರುದ್ಧ ಆಕ್ರೋಶ ವ್ಯಕ್ತವಾಗಿದೆ. ನೂರ ಎಂಬತ್ತೆಂಟು ಎಕರೆ ಸರ್ಕಾರಿ ಜಮೀನನ್ನ ಗುತ್ತಿಗೆ ಪಡೆದಿರುವಂತಹ ಕಂಪನಿ ಮುನ್ನೂರು ಎಕರೆಗೂ ಹೆಚ್ಚು ಪ್ರದೇಶದಲ್ಲಿ ಗಣಿಗಾರಿಕೆ ನಡೆಸ್ತಾ ಇದೆ ಅಂತ ಹೇಳಲಾಗ್ತಾ ಇದೆ. ಸಂಕ್ಲಾಪುರ ಗ್ರಾಮದ ಸರ್ವೆ ನಂಬರ್ ನೂರ ಎಂಬತ್ತೈದು ಬಾರ್ ಎರಡರಲ್ಲಿ ಗಣಿಗಾರಿಕೆ ನಡೀತಾ ಇದೆ. ನೈಸರ್ಗಿಕವಾಗಿ ಹರಿಯುವ ಹಳ್ಳವನ್ನ ಮುಚ್ಚಿ ಕಂದಾಯ ಮತ್ತು ಅರಣ್ಯ ಇಲಾಖೆಯ ನಿಯಮಗಳನ್ನ ಗಾಳಿಗೆ ತೂರಿ ಈ ಅಕ್ರಮ ಗಣಿಗಾರಿಕೆ ನಡೆಸಲಾಗ್ತಾ ಇದೆ ಅಂತ ಆರೋಪ ಕೇಳಿ ಬಂದಿದೆ. R B S S N ಕಂಪನಿಯು ಸಾವಿರದ ಒಂಬೈನೂರ ಎಂಬತ್ತಾರರಿಂದಲೂ ಗಣಿಗಾರಿಕೆ ನಡೆಸ್ತಾ ಇದ್ದು, ಎರಡ್ ಸಾವಿರದ ಇಪ್ಪತ್ತಾರರಲ್ಲಿ ಗುತ್ತಿಗೆ ಅವಧಿ ಮುಕ್ತಾಯಗೊಳ್ಳಲಿದೆ. ಆದರೆ ಗುತ್ತಿಗೆ ಅವಧಿ ಮುಗಿಯುವ ಕಾರಣಕ್ಕೆ ಕಂಪನಿಯು ಅನಧಿಕೃತವಾಗಿ ಹೆಚ್ಚುವರಿ ಜಮೀನನ್ನ ಒತ್ತುವರಿ ಮಾಡಿಕೊಂಡು ಬೇಕಾಬಿಟ್ಟಿ ಗಣಿಗಾರಿಕೆ ನಡೆಸ್ತಾ ಇದೆ ಅಂತ ಹೋರಾಟಗಾರರು ಆರೋಪಿಸಿದ್ದಾರೆ. ಅಲ್ಲದೆ ಕಂಪನಿಗೆ ಮತ್ತೆ ಗುತ್ತಿಗೆಯನ್ನ ನೀಡಬಾರದು ಅಂತ ಆಗ್ರಹಿಸಿದ್ದಾರೆ. ಇನ್ನು ಹೋರಾಟಗಾರರ ಜೊತೆಗೆ ನಮ್ಮ ವಿಜಯನಗರ ರಿಪೋರ್ಟರ್ ಭೀಮರಾಜ್ ಚಿಚ್ಚಾಟ್ ನಡೆಸಿದ್ದಾರೆ, ನೋಡ್ಕೊಂಡ್ಬರೋಣ.
ವಿಜಯನಗರ ಜಿಲ್ಲಾ ಆದ ಬಳಿಕ ಇವತ್ತು ಭೂಮಿಗೆ ಬಂಗಾರಕ್ಕಿಂತಲೂ ಹೆಚ್ಚು ಡಿಮ್ಯಾಂಡ್ ಬಂದಿರುವ ಬಂದಿರುವಂತದ್ದು. ಆದ್ರೆ ಇವತ್ತು ಹೊಸಪೇಟೆ ನಗರದ ಹೊರವಲಯದಲ್ಲಿರುವಂತಹ ಸಂಕ್ಲಾಪುರ ಗ್ರಾಮದ ಬಳಿ ನಾವಿಲ್ಲಿರುವಂತದ್ದು. ಅದರಲ್ಲಿ ಒಂದು ಖಾಸಗಿ ಖಾಸಗಿ ಒಂದು ಮೈನಿಂಗ್ ಕಂಪನಿ ಕೂಡ ಒಂದು ಆರ್ ಬಿ ಎಸ್ ಎಸ್ ಅನ್ನೋ ಒಂದು ಮೈನಿಂಗ್ ಕಂಪನಿ ಇವತ್ತು ಹತ್ತೊಂಬತ್ ನೂರ ಎಂಬತ್ತಾರರಲ್ಲಿ ಎಪ್ಪತ್ತು ಎಂಟು ಎಕರೆ ಭೂಮಿಯನ್ನ ಮೈನಿಂಗ್ ಅನ್ನ ಲೀಸ್ ಪಡ್ಕೊಳ್ತದೆ. ಅದಾದ ಬಳಿಕ ಇಪ್ಪತ್ತು ವರ್ಷ ತನಕ ಏನೋ ಕೆಲಸ ಮಾಡಿರ್ತತೆ. ಅದಾದ ಬಳಿಕ ಎರಡ್ ಸಾವಿರದ ಆರರಲ್ಲಿ ಒಂದು ನೂರ ಎಂಬತ್ತ ಎಂಟು ಎಕರೆ ಭೂಮಿಯನ್ನ ಮತ್ತೆ ಹೆಚ್ಚುವರಿಯಾಗಿ ಆ ಲೀಸ್ ಅನ್ನ ಪಡೆದುಕೊಂಡು ಮತ್ತೆ ಕೆಲಸವನ್ನ ಶುರು ಮಾಡ್ತದೆ. ಅದಾದ್ಮೇಲೆ ಸುಮಾರು ನಲವತ್ತು ವರ್ಷಗಳು ಕಳೀತಾ ಬಂದ್ರು ಕೂಡ ಇವತ್ತು R B S S N mining ಕಂಪನಿಯವರು ಒಂದು ಸಾಮಾಜಿಕ ಜವಾಬ್ದಾರಿ ಅಡಿ ಅಂದ್ರೆ ಸಿ ಎಸ್ ಆರ್ ಯೋಜನೆ ಅಡಿಯಲ್ಲಿ ಸಾಕಷ್ಟು ಅರಣ್ಯ ಭೂಮಿ ಪ್ರದೇಶವನ್ನ ಇವತ್ತು ಅಭಿವೃದ್ಧಿ ಪಡಿಸಬೇಕಾಗಿತ್ತು. ಆದ್ರೆ ಇವತ್ತು ಈ ಒಂದು ಮೈನಿಂಗ್ ಕಂಪನಿಯವರು ಸುಮ್ಮನೆ ಇವತ್ತು ಎಗ್ಗ ಮುಗ್ಗವಾಗಿ ಇವತ್ತು ಮೈನಿಂಗ್ ಅನ್ನ ಮಣ್ಣನ್ನ ಅಗೆದು ಇವತ್ತು ಎಲ್ಲಿ ಬೇಕಲ್ಲಿ ಕಂದಕಗಳನ್ನ ಸೃಷ್ಟಿ ಮಾಡಿದರೆ ಜೊತೆಗೆ ಅರಣ್ಯ ಅಭಿವೃದ್ಧಿ ಕೂಡ ಇವತ್ತು ಅಭಿವೃದ್ಧಿ ಕೂಡ ಮಾಡಿಲ್ಲ. ಆದ್ರೆ ಎಲ್ಲಾ ನಿಯಮಗಳನ್ನ, ಅರಣ್ಯ ಇಲಾಖೆಯ ನಿಯಮಗಳನ್ನ ಮತ್ತು ಸರ್ಕಾರದ ನಿಯಮ ನಿಯಮಗಳನ್ನ ಗಾಳಿಗೆ ತೂರಿ ಇವತ್ತು ಆ ಸರ್ಕಾರದ ಇಂದ ಹಳ್ಳ ಇರುವಂತದ್ದು ಏನಿದೆ ಒಂದು ನೂರ ಎಂಬತ್ತ ಐದನೇ ಸರ್ವೆ ನಂಬರ್ ನಲ್ಲಿ ಒಂದ್ ಎಕರೆ ಇಪ್ಪತ್ತೆರಡು ಸೆಂಟ್ಸ್ ಇರ್ತಕ್ಕಂತ ಭೂಮಿಯನ್ನ ಅಂದ್ರೆ ಹಳ್ಳವನ್ನ ಇವತ್ತು ಇವರು ಒತ್ತುವರಿ ಮಾಡಿ ಇವತ್ತು ನಾವು ದೃಶ್ಯಗಳಲ್ಲಿ ನೋಡ್ತಾ ಇದೀವಿ. ಏನೋ ಈ ಒಂದು ನೇರವಾಗಿ ಏನ್ ಕಾಣಿಸ್ತಾ ಇದೆ ಇವತ್ತು ಈ ಹಳ್ಳ ಗುಡ್ಡದ ಪ್ರದೇಶದಿಂದ ಹರಿದು ಇವತ್ತು ಕೆಳಗಡೆ ಹೋಗುವಂತದ್ದು. ಅಂದ್ರೆ ನಾವು ಅದಕ್ಕೆ ಸಾಕ್ಷಿ ರೀತಿ ಎಂಬಂತೆ ಇವತ್ತು ರಾಷ್ಟ್ರೀಯ ಹೆದ್ದಾರಿ ಏನಪ್ಪ ಎನ್ ಎಚ್ ಅರವತ್ತೇಳು ಇದೆ ಏನಿದೆ ಇಲ್ಲಿ ಒಂದು ಈ ಒಂದು ಹಳ್ಳದ ನೀರನ್ನ ಪಾಸ್ ಮಾಡ್ಲಿಕ್ಕಾಗಿನೇ ಒಂದು ಆ ಸೇತುವೆ ಅಂದ್ರೆ ಒಂದು ಬ್ರಿಡ್ಜ್ ಅನ್ನ ಕಟ್ಟಿರ್ತಾರೆ. ನಾವು ದೃಶ್ಯಗಳಲ್ಲಿ ನೋಡ್ತಾ ಇದೀವಿ, ಈ ಒಂದು ನೀರನ್ನ ಪಾಸ್ ಮಾಡ್ಲಿಕ್ಕೆ ಕಟ್ಟಿದ್ದಾರೆ. ಆದ್ರೆ ಇವತ್ತು R B S S N mining company ಅವರು ಇವತ್ತು ಒತ್ತುವರಿಯಾಗಿ ಇವತ್ತು ಈ ಹಳ್ಳವನ್ನ ಒತ್ತುವರಿ ಮಾಡಿ ಭೂಮಿ ಮುನ್ನೂರ ನಲವತ್ತೈದರಲ್ಲಿ ಒಂದು ನೂರ ಐವತ್ತೊಂಬತ್ತು ಎಕರೆ ಭೂಮಿಯನ್ನ ಒತ್ತುವರಿಯಾಗಿ ಈ ಒಂದು R B S S N mining ಕಂಪನಿಯವರು ಕೂಡ ಒತ್ತುವರಿ ಮಾಡಿದ್ರು ಅಂತಂದೇಳಿ ಸಾಮಾಜಿಕ ಹೋರಾಟಗಾರರು ಮತ್ತು ಜನ ಜನಪ್ರತಿನಿಧಿಗಳು ಕೂಡ ಒತ್ತಾಯವನ್ನ ಮಾಡ್ತಾ ಇದ್ದಾರೆ. ಅದ್ರ ಜೊತೆಗೆ ಸಂಬಂಧಪಟ್ಟಂತೆ ಸಾಮಾಜಿಕ ಹೋರಾಟಗಾರ ಶಬ್ಬೀರ್ ಅವರು ನಮ್ ಜೊತೆ ಇದ್ದಾರೆ. ಸೊ ಇದೆಲ್ಲ ಯಾವ ರೀತಿ ಆಗಿದೆ, ಏನಾಗಿದೆ ಅಂತಂದೇಳಿ ಅವರನ್ನ ಮಾತಾಡ್ಸೋಣ. ಸರ್, ಏನಾಗಿದೆ ಸರ್ ಪರಿಸ್ಥಿತಿ ಇಲ್ಲಿ? ಇದು R B S S mining ಅವರು ಏನು ಒತ್ತುವರಿ ಮಾಡಿದ್ರೆ, ಏನೆಲ್ಲ ಆಗಿದೆ ಸರ್?
ಇದು ಬಂದು ವಿಜಯನಗರ ಜಿಲ್ಲೆಯ ಕೇಂದ್ರ ಸ್ಥಾನ ಹೊಸಪೇಟೆ ಏನಿದೆ, ಹೊಸಪೇಟೆ ಸಿಟಿಯಿಂದ ನಾಲ್ಕೈದು ಕಿಲೋಮೀಟರ್ ಹತ್ತಿರದಲ್ಲಿರುವಂತಹ ಒಂದು ಸಂಸ್ಥೆ R B S S N ಎಂಬುವಂತ ಒಂದು ಸಂಸ್ಥೆ ಹತ್ತೊಂಬತ್ತು ನೂರ ಎಂಬತ್ತೈದರಲ್ಲಿ ಒಂದು ಎಪ್ಪತ್ತೆಂಟು ಎಕರೆ ಜಮೀನು ಸರ್ಕಾರಿ ಜಮೀನು ಪಡೆದು ಮೈನಿಂಗ್ ಸ್ಟಾರ್ಟ್ ಮಾಡುತ್ತೆ. ಅದಾದ್ಮೇಲೆ ಎರಡ್ ಸಾವಿರದ ಆರರಲ್ಲಿ ಹೆಚ್ಚುವರಿಯಾಗಿ ಮತ್ತೆ ನೂರ ಎಂಬತ್ತೆಂಟು ಎಕರೆ ಒಟ್ಟು ನೂರ ಎಂಬತ್ತೆಂಟು ಎಕರೆ ಮತ್ತೆ ಮಂಜೂರು ಮಾಡಿಕೊಂಡು ಆ ಒಂದು ಜಮೀನಲ್ಲಿ ಮೈನಿಂಗ್ ಸ್ಟಾರ್ಟ್ ಮಾಡುತ್ತೆ. ಆ ಇಲ್ಲಿ ಇರೋದು ಮುನ್ನೂರ ನಲವತ್ತೈದು ಎಕರೆ, ಒಟ್ಟು ಜಮೀನು ಇರೋದು ಮುನ್ನೂರ ನಲವತ್ತೈದು ಎಕರೆ. ಅದರಲ್ಲಿ ನೂರ ಎಂಬತ್ತೆಂಟು ಎಕರೆ ಇವರಿಗೆ ಲೀಸ್ ಕೊಟ್ಟ ಮೇಲೆ ಇನ್ನು ಉಳಿದಂತ ಏನ್ ಬಾಕಿ ಜಮೀನಿದೆ ಅದು ಅನಧಿಕೃತವಾಗಿ ಅವ್ರು ಬಳಸ್ಕೊಳ್ತಾ ಇದಾರೆ ಅಂತ ನಮ್ಮ ಆಗ್ರಹ ನೋಡ್ತಾನೆ ಇದೀವಿ. ಅದು ಜೊತೆಗೆ ಅದಕ್ಕೆ ಹತ್ಕೊಂಡೆ ನೂರ ಎಂಬತ್ತೆರಡು ಸರ್ವೆ ನಂಬರ್ ಅಲ್ಲಿ ಒಂದೂವರೆ ಎಕರೆ ಜಮೀನು ಹಳ್ಳ ಹೋಗುತ್ತೆ, ಆ ಹಳ್ಳ ಮುಚ್ಕೊಂಡು ಹೋಗಿದೆ. ಮತ್ತೆ ಈ ನಲವತ್ತು ವರ್ಷದಿಂದ ಸಂಸ್ಥೆಯನ್ನು ಮೈನಿಂಗ್ ನಡೆಸಿದೆ. ಇಲ್ಲೇನು ನಿಡತೋಪುಗಳಲ್ಲಿ ಕಾಡು ಬೆಳೆಸಬಹುದಾಗಿತ್ತು ಇವರು. ಆ ನಲವತ್ತು ವರ್ಷದಲ್ಲಿ ಇಮೇಜ್ ಮಾಡಿ ಒಬ್ಬ ಕಾಡು ಬೆಳೆಸಿದ್ರೆ ದೊಡ್ಡ ಕಾಡೇ ಬೆಳೆಸಬಹುದಾಗಿತ್ತು. ಅವರು ನಿಯಮಾವಳಿಗಳನ್ನ ಯಾವುದೇ ರೀತಿ ಪಾಲಿಸ್ದಂಗೆ, ಇಲ್ಲಿಯ ಜನಸಾಮಾನ್ಯರ ಜೀವನಗಳಿಗೆ ಏನ್ ಬೇಕಾಗುವಂತ ಯಾವುದೇ ರೀತಿಯ ಆಲೋಚನೆಗಳು ಮಾಡ್ದಂಗೆ ತಮ್ಮ ವೈಯಕ್ತಿಕ ವ್ಯವಹಾರಕ್ಕೋಸ್ಕರ ಬಳಸ್ಕೊಂಡಿದ್ದಾರೆ. ಇಂಥ ಸಂಸ್ಥೆನ ಮುಂದುವರಿಸಬಾರ್ದು ಅನ್ನುವಂಥದ್ದು ನಮ್ಮ ಆಗ್ರಹ ಇದೆ. ಈಗೇನು ಎರಡ್ ಸಾವಿರದ ಇಪ್ಪತ್ತಾರಕ್ಕೆ ಇವ್ರು ಲೀಸ್ ಮುಗಿತಾ ಇದೆ, ಮೈನಿಂಗ್ ಲೀಸು ಮುಗಿತಾ ಇದೆ, ಅವ್ರ ಕಾರ್ಖಾನೆ ಲೀಸು ಮುಗಿತಾ ಇದೆ, ಈ ಸರ್ಕಾರಿ ಜಮೀನು ತಗೊಂಡಿರೋಂಥ ಲೀಸು ಮುಗಿತಾ ಇದೆ. ಮತ್ತೆ ಯಾವುದೇ ಕಾರಣಕ್ಕೂ ಹೆಚ್ಚುವರಿ ಜಮೀನು ಅವ್ರಿಗೆ ಕೊಡ್ದಂಗೆ ಈ ಜಮೀನನ್ನ ಸಾರ್ವಜನಿಕವಾಗಿ ಬಳಸ್ಕೊಳ್ಳೋಕೆ ಬಳಸ್ಕೋಬೇಕು ಅಂತ ನಾವು ಸರ್ಕಾರಕ್ಕೆ ಆಗ್ರಹಿಸ್ತಾ ಇದೀವಿ. ಇಲ್ಲಿ ನಾಲ್ಕೈದು ಕಿಲೋಮೀಟರ್ ದೂರದಲ್ಲಿದೆ ಸ್ವಾಮಿ ಜಮೀನು, ಮುನ್ನೂರ ಐವತ್ತು ಎಕರೆಯಿಂದ ನಾಲ್ನೂರು ಎಕರೆ ಜಮೀನು ಸರ್ಕಾರಿ ಜಮೀನು ಇದೆ. ಬನ್ನಿ, ಇದನ್ನು ಸ್ವಲ್ಪ ಕಣ್ಣಾಕಿ ನೋಡಿ, ಇದನ್ನ ಸಾರ್ವಜನಿಕರ ಬಳಕೆಗಳಿಗೆ ಬಳಸ್ಕೊಳ್ಳುವಂತ ಕೆಲಸ ಮಾಡಿ. ಒಂದು ವೇಳೆ ಇದೇನಾದ್ರು ವೈಯಕ್ತಿಕ ವ್ಯಕ್ತಿಗಳ ಅನುಕೂಲಕ್ಕೆ ಏನಾದ್ರು ಮಾಡಿಕೊಟ್ಟಿದ್ದೆ ಆದಲ್ಲಿ ಸಂಬಂಧಪಟ್ಟಂತ ಹೋರಾಟಗಳು ಹಮ್ಮಿಕೊಳ್ಳೋಕೆ ನಾವು ಸಂಬಂಧಪಟ್ಟ ಸಂಘಟನೆಗಳ ಜೊತೆಗೆಲ್ಲ ಮಾತಾಗಿದೆ, ಆ ಬಗ್ಗೆ ಉಗ್ರ.
ಏನೋ ಇದಿಷ್ಟು ಇವ್ರು ಹೇಳುವಂತದ್ದು. ಸರ್ಕಾರಿ ಭೂಮಿ ಅಂದ್ರೆ ವಿಜಯನಗರ ಜಿಲ್ಲೆ ಆಗೋದ್ರಿಂದ ಸಾಕಷ್ಟು ಅಭಿವೃದ್ಧಿ ಮಾಡ್ಲಿಕ್ಕೆ ಭೂಮಿಯ ಕೊರತೆ ಇದೆ ಅನ್ನೋ ಮಾತನ್ನು ಕೂಡ ಸಚಿವರು ಹೇಳ್ತಾ ಇದ್ದಾರೆ. ಆದ್ರೆ ಇವತ್ತು ಒಂದು ಕಣ್ ತೆಗೆದು ನೋಡಿ, ಇಲ್ಲಿ ಇವತ್ತು ಮುನ್ನೂರ ಐವತ್ತರಿಂದ ನಾನ್ನೂರು ಎಕರೆ ಭೂಮಿ ಇರುವಂತದ್ದು. ಆದ್ರೆ ಇವತ್ತು ಆ ಭೂಮಿಯನ್ನ ಸರ್ಕಾರಿ ಜನರೇ ಅಂದ್ರೆ ಸಾರ್ವಜನಿಕರಿಗೆ ಬಳಸುವಂತ ಪ್ರಯತ್ನ ಮಾಡಬೇಕು. ಹಾಗಾಗಿ ಯಾರೋ ಒಬ್ಬ ಖಾಸಗಿ ವ್ಯಕ್ತಿಗೆ ಕೊಟ್ರೆ ಏನು ಅನುಕೂಲ ಆಗಲ್ಲ. ಇದು ಸಾರ್ವಜನಿಕರಿಗೆ ಹಿತದೃಷ್ಟಿಯಿಂದ ತೆಗೆದಿಟ್ಟು ಇವತ್ತು ಒಂದು ಮುಂದೆ ಜನರಿಗೆ ಅನುಕೂಲ ಮಾಡಬೇಕನ್ನೋ ಮಾತನ್ನು ಕೂಡ ಹೇಳಿದ್ದಾರೆ. ಇನ್ನೊಂದು ಗಮನವಂತ ಗಮನಿಸುವಂತದ್ದು ಏನಂದ್ರೆ, ಹಾಗಾಗಿ ಒಂದ್ ವೇಳೆ ಖಾಸಗಿ ವ್ಯಕ್ತಿ ಕೊಟ್ಟದ್ದಾದ್ರೆ ನಾವು ನಿರಂತರವಾಗಿ ಹೋರಾಟವನ್ನ ಮಾಡ್ತೀವಿ ಅನ್ನೋ ಮಾತನ್ನು ಕೂಡ ಎಚ್ಚರಿಕೆಯನ್ನ ನೀಡಿರುವಂತದ್ದು. Bhimaraj, B T V news, Vijayanagara.